Hi friends, Trendy Talks Kannada YouTube ಚಾನಲ್ಗೆ ಸ್ವಾಗತ. ನೀವೇನಾದರೂ ನಮ್ಮ ಚಾನಲ್ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭಾಗ್ಯಲಕ್ಷ್ಮಿ ಏನಾಗುತ್ತೆ ಅಂತ ನೋಡೋಣ. ಇಲ್ಲಿ ಭಾಗ್ಯ ಕೂತ್ಕೊಂಡು ಬಟ್ಟೆ ಮಡಿಸ್ತಾ ಇರ್ತಾಳೆ. ಅವಳಿಗೊಂದು ಫೋನ್ ಬರುತ್ತೆ. ಆದಿ ಅವ್ರು ಫೋನ್ ಮಾಡ್ತಾರೆ. ಆದಿ ಹೇಳ್ತಾರೆ, ನಾಳೆ ನೀವು ನಮ್ಮ ಮನೆಗೆ ಬರೋದಕ್ಕಾಗುತ್ತಾ ಅಂತ. ಏನಕ್ಕೆ ಆದಿ ಅವ್ರು, ಏನಾದರೂ ಸಮಸ್ಯೆನಾ ಅಂತ ಭಾಗ್ಯ ಕೇಳ್ತಾಳೆ. ಇಲ್ಲ, ಅಪ್ಪ ಏನೋ ಒಂದು ಡಿಸಿಷನ್ ತೊಗೊತಿದ್ದಾರೆ, ಅದಕ್ಕೆ ಅಪ್ಪ ಬರೋಕೆ ಹೇಳಿದ್ರು, ಬರ್ರಿ ಅಂತ ಹೇಳಿ ಫೋನ್ ಇಡ್ತಾನೆ. ಇಲ್ಲಿ ಬೆಳಗ್ಗೆ ಕಾಮತ್ ಅವ್ರ ಮನೇಲಿ ಎಲ್ಲರೂ ಕೂತಿರ್ತಾರೆ. ಅಷ್ಟೊತ್ತಿಗೆ ಲಾಯರ್ ಬರ್ತಾರೆ, ಬಂದು ಮಾತಾಡಿಸ್ತಾರೆ. ಆದರೆ ನೀವು ಇದ್ದಕ್ಕಿದ್ದಂಕಲೆ ಈ ನಿರ್ಧಾರ ಯಾಕೆ ತೊಗೊಂಡ್ರಿ ಗೊತ್ತಾಗ್ಲಿಲ್ಲ ಅಂತ ಲಾಯರ್ ಕೇಳ್ತಾರೆ. ಕಾಮತ್ ಅವರು ಇದಕ್ಕೆಲ್ಲ ನಿಮ್ಗೆ ಒಪ್ಪಿಗೆ ಇದೆ ಅಂತ ಲಾಯರ್ ಕೇಳ್ತಾರೆ. ಅದಕ್ಕೆ ಕಾಮತ್ ಅವರಿದ್ದರು, ನಾನು ಒಪ್ಕೊಂಡಿದ್ದೀನಿ ಅಂತ ಅಂದರೆ ಸೀರಿಯಸ್ ವಿಚಾರ ಇರುತ್ತೆ ಅಂತ ಗೊತ್ತಲ್ವಾ ನಿಮಗೆ ಅಂತ ಕೇಳ್ತಾರೆ. ನೀವು ಒಪ್ಕೊಂಡಿದ್ದೀರಾ ಅಂದಮೇಲೆ ಅದೆಲ್ಲ ಕರೆಕ್ಟಾಗಿ ನೋಡಿ ನಿರ್ಧಾರನೇ ತೊಗೊಂಡಿರ್ತೀರಾ ಅಂತ ಲಾಯರ್ ಹೇಳ್ತಾರೆ. ಸರಿ, ಇನ್ನು ತಡ ಮಾಡೋದು ಬೇಡ, ಕೆಲಸ ಮುಗ್ಸೋಣ ಅಂತ ಕೇಳ್ತಾರೆ. ಅದಕ್ಕೆ ಕಾಮತ್ ಅವರಿದ್ದರು, ಇನ್ನೂ ಮುಖ್ಯ ಆದವರು ಬರೋರಿದ್ದಾರೆ ಇರಿ ಅಂತ ಹೇಳ್ತಾರೆ. ಕಾಮತ್ ಅವರು ಭಾಗ್ಯ ಪೂಜೆ ಬಂದಿಲ್ಲ ಅಂತ ಕೇಳ್ತಾರೆ. ಅಷ್ಟೊತ್ತಿಗೆ ಭಾಗ್ಯ ಅವ್ರ ಮನೆಯವರೆಲ್ಲರೂ ಬರ್ತಾರೆ. ಭಾಗ್ಯ ಏನೋ ಯೋಚನೆ ಮಾಡ್ತಿರ್ತಾಳೆ. ಅದಕ್ಕೆ ಕಾಮತ್ ಅವರು, ಏನಮ್ಮ ಭಾಗ್ಯ ಏನೋ ಯೋಚನೆ ಮಾಡ್ತಿದ್ಯಾ ಅಂತ ಕೇಳಿದ್ಕೆ, ನೀವು ಬರೋದಕ್ಕೆ ಕೇಳಿದ್ರೆ ನಮ್ಮನ್ನೆಲ್ಲ ಯಾಕೆ ಅಂತ ಗೊತ್ತಾಗ್ತಿಲ್ಲ, ಆದರೆ ದಯವಿಟ್ಟು ಮದುವೆ ಕ್ಯಾನ್ಸಲ್ ಅಂತ ಮಾತ್ರ ಹೇಳ್ಬೇಡಿ, ನಾವು ಇನ್ವಿಟೇಷನ್ ತುಂಬ ಜನಕ್ಕೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ವಿಷಯ ಅದೆಲ್ಲ ತಲೆ ಕೆಡಿಸ್ಕೋಬೇಡ ನೀನು ಅಂತ ಕಾಮತ್ ಅವ್ರು ಹೇಳ್ತಾರೆ. ಭಾಗ್ಯ, ಇದು ತುಂಬಾ ಮುಖ್ಯವಾದ ನಿರ್ಧಾರ, ನಾನೇ ನಿರ್ಧಾರ ತಗೋಬೋದಿತ್ತು, ಆದರೆ ನಿಮ್ಮನ್ನು ಯಾಕೆ ಬರೋದಕ್ಕೆ ಕೇಳಿದೆ ಅಂದರೆ ನೀವು ಮುಂದೆ ಬೀಗರಾಗೋರಲ್ವಾ, ಬೀಗರು ಮುಂದೆನೇ ತಗೊಳೋಣ ನಿರ್ಧಾರವ ಅಂತ ಕರೆದೆ ಅಂತ ಕಾಮತ್ ಅವ್ರು ಹೇಳ್ತಾರೆ. ಕಿಶನ್ನ ಕರ್ಕೊಂಬರೋದಕ್ಕೆ ಅಂತ ಕನ್ನಿಕಾ ಹೋಗಿರ್ತಾಳೆ, ಕರ್ಕೊಂಡು ಬರ್ತಾಳೆ. ಕಿಶನ್ನು ಏನಪ್ಪ ಏನಪ್ಪ ಏನಾದರೂ ಸಮಸ್ಯೆನ ಅಂತ ಕೇಳ್ತಾರೆ. ಹಾಗೇನಿಲ್ಲ, ಒಂದಷ್ಟು ನಿರ್ಧಾರ ತಗೋಬೇಕಿತ್ತು ಅಷ್ಟೇ ಅಂತ ಕಾಮತ್ ಅವ್ರು ಹೇಳ್ತಾರೆ. ನಾನು ನನ್ನ ಜೀವನದಲ್ಲಿ ತಗೊಳ್ತಿರೋ ಮಹತ್ವದ ನಿರ್ಧಾರಗಳಲ್ಲಿ ಇದು ಒಂದು ಅಂತ ಕಾಮತ್ ಅವ್ರು ಹೇಳ್ತಾರೆ. ನಾನಿದನ್ನು ತಗೋ ನಾನು ಈ ನಿರ್ಧಾರ ತಗೊಂಡ್ಮೇಲೆ ಸಾವಿರಾರು ಪ್ರಶ್ನೆಗಳು ಉಟ್ಕೊತವೆ, ಈ ಕ್ಷಣಕ್ಕೆ ನನಗೆ ಈ ನಿರ್ಧಾರ ತಗೋಬೇಕು ಅಂತ ಅನ್ನಿಸ್ತು, ಅದಕ್ಕೆ ತಗೊಂಡೆ ಅಂತ ಹೇಳ್ತಾರೆ. ಆಮೇಲೆ ಆದಿಯವರು ಸರಿ ಲಾಯರ್ ನೀವು ಇಲ್ಲೋದ್ರಿ ಅಂತ ಹೇಳ್ತಾರೆ. ಆಯಿತು, ಇವಾಗ ನಾನು ಇಲ್ಲೋದ್ತೀನಿ, ಎಲ್ಲರೂ ಸರಿಯಾಗಿ ಕೇಳಿಸ್ಕೊಳ್ಳಿ ಅಂತ ಲಾಯರ್ ಹೇಳ್ತಾರೆ. ರಾಮದಾಸ್ ಕಾಮತ್ ಅನ್ನೋ ಹೆಸರಿನ ನಾನು ನನಗೆ ಸೇರಿದಂತಹ ಶಾಲಾ ಕಾಲೇಜುಗಳು, ಹೋಟೆಲ್ಗಳು, ಜಿಮ್ಮು ಎಲ್ಲದನ್ನೂ ಕೂಡ ನಾನು ಸಮವಾಗಿ ಹಂಚುತ್ತಾ ಇದ್ದೇನೆ. ನನ್ನ ಮಕ್ಕಳಾದ ಆದೀಶ್ವರ್ ಕಾಮತ್, ಕನ್ನಿಕಾ ಕಾಮತ್, ಹಾಗೆ ಮಹಿತಾ ಕಾಮತ್ ಮತ್ತು ನನ್ನ ತಂಗಿ ಮೀನಾಕ್ಷಿ ಇವರಿಗೆ ನನ್ನ ಆಸ್ತಿಯನ್ನು ಸಮನಾಗಿ ಹಂಚುತ್ತೇನೆ ಅಂತ ಲಾಯರ್ ಅವರು ವಿಲ್ ಓದ್ತಾರೆ. ಆದರೆ ಕಿಶನ್ ಕಾಮತ್ ಅವರಿಗೆ ಯಾವುದೇ ಆಸ್ತಿ ಸಿಗುವುದಿಲ್ಲ ಅಂತ ಹೇಳ್ತಾರೆ. ನನ್ನ ಎಲ್ಲ ಆಸ್ತಿಯನ್ನು ನನ್ನ ಮೂರು ಮಕ್ಕಳು ಮತ್ತು ನನ್ನ ತಂಗಿಗೆ ಸಮನಾಗಿ ಹಂಚಲಾಗಿದೆ ಅಂತ ಹೇಳ್ತಾರೆ. ಹಾಗಾಗಿ ಕಿಶನ್ ಕಾಮತ್ ಅವರು ನನ್ನ ಯಾವುದೇ ಆಸ್ತಿಗೆ ವಾರಸುದಾರರಾಗಿರೋದಿಲ್ಲ. ಅದಕ್ಕೆ ಭಾಗ್ಯ ಇದ್ದಳು, ಯಾಕೆ ಸರ್ ಇದ್ದಕ್ಕಿದ್ದಂಗಲೇ ಈ ನಿರ್ಧಾರ ತಗೊಂಡ್ರಿ ಅಂತ ಕೇಳ್ತಾರೆ. ನನಗೆ ಈ ಥರ ನಿರ್ಧಾರ ತಗೋಬೇಕು ಅಂತ ಅನ್ನಿಸ್ತು, ನಾನು ಸರಿ ಅಂತ ಅನ್ನಿಸ್ತು, ಅದಕ್ಕೆ ಮಾಡಿದೆ ಅಂತ ಹೇಳ್ತಾರೆ. ಈ ಥರ ನಿರ್ಧಾರ ತಗೊಂಡ್ರೆ ಕಿಶನ್ ಏನು ಮಾಡ್ತಾನೆ ಅಂತ ಎಲ್ಲರೂ ಕೇಳ್ತಾರೆ. ನನ್ನ ನಿರ್ಧಾರದಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತ ಕಾಮತ್ ಅವ್ರು ಹೇಳ್ತಾರೆ. ಈ ಮದುವೆ ನಂತರ ಕಿಶನ್ಗೆ ಯಾವುದೇ ಪಾಲಿರೋದಿಲ್ಲ.
ಇದನ್ನ ನಿಮ್ಮ ಮುಂದೆ ಹೇಳ್ಬೇಕಿತ್ತು, ಅದಕ್ಕೆ ನಿಮ್ಮನ್ನೆಲ್ಲ ಕರೆಸ್ದೆ. ಕಿಶನ್ ನಿನಗೆ ನಮ್ಮ ಆಸ್ತಿಯಲ್ಲಿ ಒಂದು ಬಿಡುಗಾಸು ಸಿಕ್ಕೋದಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಕಾಮತ್ ಅವರು ಮತ್ತು ಆದಿ ಕಾಮತ್ ಅವರು ಮಾತಾಡಿರುವಂತಹ ಹಿಂದಿನ ಮಾತುಗಳನ್ನು ನೆನಪು ಮಾಡ್ಕೊತಾರೆ. ಆದಿಯವರು ಹೇಳ್ತಿರ್ತಾರೆ ಅವರ ಅಪ್ಪಾಜಿಗೆ, ಅಪ್ಪ ಮದುವೆ ಈ ಥರ ಈಗ ನೀವು ವಿಲ್ ಮಾಡಬೇಕು ಅಪ್ಪ, ಮದುವೆ ನಂತರ ಕಿಶನ್ಗೆ ಯಾವುದೇ ಆಸ್ತಿ ಸಿಗೋದಿಲ್ಲ ಅಂತ ಮೆನ್ಷನ್ ಮಾಡಬೇಕು ಅಂತ ಆದಿ ಹೇಳ್ತಾರೆ. ಅವರು ಈ ಮದುವೆ ನಿರ್ಧಾರ ತಗೊಳೋದಕ್ಕೆ ನಮ್ಮ ಆಸ್ತಿನೇ ಕಾರಣ ಹೊರತು ಕಿಶನ್ ಮೇಲೆ ಕಿಂಚಿತ್ತು ಪ್ರೀತಿ ಇಲ್ಲ ಅಂತ ಆದಿ ಹೇಳ್ತಾರೆ. ವಿಷಯ ಕೇಳಿ ಕೇಳಿ ನನಗಂತೂ ಬೇಜಾರಾಗಿದೆ, ಭಾಗ್ಯನ ನೀನು ತಪ್ಪು ತಿಳ್ಕೊಂಡಿದೀಯಾ ಅಂತ ಕಾಮತ್ ಅವ್ರು ಹೇಳ್ತಾರೆ. ಇಲ್ಲ ಅಪ್ಪ, ನಾನು ಸರಿಯಾಗಿ ತಿಳ್ಕೊಂಡಿದ್ದೀನಿ, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ, ಇದೊಂದ್ಸಲ ನನಗೆ ಚಾನ್ಸ್ ಕೊಡಿ, ನಾನು ಪ್ರೂವ್ ಮಾಡಿ ತೋರಿಸ್ತೀನಿ ಅಂತ ಆದಿ ಹೇಳ್ತಾರೆ. ಈಗ ಅವರು ಆ ಮದುವೆ ಮಾಡಿಸ್ತಿರೋದು ನಮ್ಮಲ್ಲಿರೋ ಶ್ರೀಮಂತಿಕೆ ನೋಡಿ ಅಂತ ಆದಿ ಹೇಳಿದ್ಕೆ ಅವ್ರ ಅಪ್ಪ ಇದ್ದವರು ಹಾಗೆಲ್ಲ ಏನಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಸರಿ ಅಪ್ಪ ನೋಡೇ ಬಿಡೋಣ, ಈ ನಿರ್ಧಾರ ತಗೊಳ್ಳಿ, ಅವಾಗ ಅವ್ರಿಗೆ ಗೊತ್ತಾಗುತ್ತೆ ಹೇಗೆ ಅಂತ ಆದಿ ಹೇಳ್ತಾರೆ. ನೀವೇ ಈ ನಿರ್ಧಾರ ತಗೊಂಡಿರೋದನ್ನ ಥರ ಆಗಬೇಕು, ನಾವು ಮಾತಾಡ್ಕೊಂಡಿರೋದು ಯಾರಿಗೂ ಗೊತ್ತಾಗಬಾರ್ದು, ಅವಾಗ ಗೊತ್ತಾಗುತ್ತೆ ಆ ಭಾಗ್ಯನ ರಿಯಲ್ ಫೇಸ್ ಏನು ಅಂತ ಅಂತ ಆದಿ ಹೇಳ್ತಾನೆ. ನಾನು ನಿನಗೆ ಹೇಳೋವಷ್ಟು ಹೇಳಿದ್ದೀನಿ, ಆದರೆ ನೀನು ಕೇಳೋ ಹಾಗೆ ಇಲ್ಲ, ಆಗಲಿ ಇದು ಒಂದು ಪ್ರಯತ್ನ ಆಗಲೇ ಬಿಡಲಿ ಅಂತ ಕಾಮತ್ ಅವ್ರು ಹೇಳ್ತಾರೆ. ಆಮೇಲೆ ಈಗ ಕಾಮತ್ ಅವ್ರು ಮಾತಾಡ್ತಿರ್ತಾರೆ, ಭಾಗ್ಯನ ಹತ್ರ ಹೇಳ್ತಾರೆ, ಭಾಗ್ಯ ಗೊತ್ತಾಯ್ತೇನಮ್ಮ, ಮದುವೆ ಆದಮೇಲೆ ಯಾವುದೇ ಕಾರಣಕ್ಕೂ ಕಿಶನ್ಗೆ ಏನೂ ಸಿಗೋದಿಲ್ಲ, ನೀನು ಮದುವೆ ಒಂದು ಇದರಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ಲಾಯರ್ನ ಕೇಳ್ತಾರೆ, ಎಲ್ಲ ಮುಗೀತಲ್ವಾ ಅಂತ. ಲಾಯರು ಕಿಶನ್ ಅವ್ರು ಸೈನ್ ಹಾಕಬೇಕು, ನೀವು ಸೈನ್ ಹಾಕಬೇಕು ಅಂತ ಹೇಳ್ತಾರೆ. ಸರಿ ಕಿಶನ್ ಸೈನ್ ಹಾಕು, ನಿನಗೆ ಯಾವುದೇ ಆಸ್ತಿ ಸಿಗೋದಿಲ್ಲ ಅಂತ ಕಾಮತ್ ಅವ್ರು ಹೇಳ್ತಾರೆ. ಅದಕ್ಕೆ ಭಾಗ್ಯ ಕೇಳ್ತಾಳೆ, ಮಾವ ನೀವು ಈ ವಿಷಯಕ್ಕೆ ನಮ್ಮನ್ನೆಲ್ಲ ಯಾಕೆ ಕರೆದ್ರಿ ಅಂತ ಹೇಳ್ತೀನಿ. ಅದಕ್ಕೆ ಇವಾಗ ಕಿಶನ್ ಹತ್ರ ಏನೂ ಇರೋದಿಲ್ಲ, ಅದಕ್ಕೆ ನೀನು ನಿನ್ನ ತಂಗಿ ತಂಗಿಗೆ ಬೇರೆ ಹುಡುಗನ ನೋಡಿ ಮದುವೆ ಮಾಡಬೇಕು ಅಂತ ಹೇಳ್ತಾನೆ. ಅವಳ ಜೀವನ ಚೆನ್ನಾಗಿರ್ಲಿ, ಸುಮ್ಮನೆ ಇವನ್ ಜೊತೆ ಇದ್ದು ಜೀವನನ ಹಾಳು ಮಾಡ್ಕೊಳೋದು ಬೇಡ ಅಂತ ಕಾಮತ್ ಅವ್ರು ಹೇಳ್ತಾರೆ. ಅದಕ್ಕೆ ಸುನಂದ ಇದ್ದರು, ಬಿಗ್ರೆ ಏನು ಹೇಳ್ತಾ ಇದ್ದೀರಾ ಅಂತ ಕೇಳ್ತೀವಿ. ಹೌದು ಬಿಗ್ರೆ, ನಾನು ನಿಜನೇ ಹೇಳ್ತಾ ಇದ್ದೀನಿ, ಕಿಶನ್ ಹತ್ರ ಏನೂ ಇಲ್ಲ, ನಮಗೂ ಅವನಿಗೂ ಸಂಬಂಧನೇ ಇಲ್ಲ ಅಂತ ಹೇಳ್ತಿದ್ದೀನಿ ಅಂತ ಕಾಮತ್ ಅವ್ರು ಹೇಳ್ತಾರೆ. ಏನೂ ಇಲ್ಲದೆ ಇರೋನ್ಗೆ ಮದುವೆ ಮಾಡಿಕೊಟ್ರೆ ನಿನ್ನ ಮಗಳನ್ನ ಚೆನ್ನಾಗಿ ಹೇಗೆ ನೋಡ್ಕೊತಾನೆ ಅಂತ ಕೇಳ್ತಾರೆ. ಅದಕ್ಕೆ ಭಾಗ್ಯ ಇದ್ದಳು, ಮಾವ ಏನು ಮಾತಾಡ್ತಿದ್ದೀರಾ, ನಾನೊಂದು ವಿಷಯ ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ, ತಪ್ಪು ತಿಳ್ಕೊಬೇಡಿ. ಈ ಮನೆ ಆಸ್ತಿ ಅಂತಸ್ತು ಎಲ್ಲ ನೋಡಿ ನಾನು ಪೂಜಾನ ಮದುವೆ ಮಾಡ್ಕೊಡ್ತಿಲ್ಲ. ಹೇಳ್ಬೇಕು ಅಂದರೆ ಕಿಶನ್ ನಿಮ್ಮ ಮಗ ಅಂತ ನಮಗೆ ಗೊತ್ತೇ ಇರಲಿಲ್ಲ, ಅವರಿಬ್ರು ಇಷ್ಟಪಡ್ತಿದ್ದಾರೆ ಅಂತ ಗೊತ್ತಾದ್ಮೇಲೆ ನಾವು ಮುಂದುವರೆದಿದ್ದು ಅಂತ ಭಾಗ್ಯ ಹೇಳ್ತಾರೆ. ಕಿಶನ್ ನಮ್ಮ ಮನೆಗೆ ಬರುವಾಗ ಯಾವ ಥರ ಕಾರಲ್ಲಿ ಬರ್ತಾರೆ, ಯಾವ ಬಟ್ಟೆ ಹಾಕ್ಕೊಂತಾರೆ, ಯಾವ ಥರ ಸ್ಲಿಪ್ಪರ್ ಹಾಕ್ಕೊಂತಾರೆ, ಯಾವುದು ನಮ್ಮ ತಲೇಲಿರಲ್ಲ. ಕಿಶನ್ ಅವರು ನಮ್ಮ ಪೂಜನ್ನ ಹೇಗೆ ನೋಡ್ಕೊತಾರೆ, ನಮ್ಮ ಮನೆಯವ್ರ ಹತ್ರ ಹೇಗೆ ಮಾತಾಡ್ತಾರೆ, ಎಲ್ರಿಗೂ ಎಷ್ಟು ಗೌರವ ಕೊಡ್ತಾರೆ, ಇದನ್ನ ನಾವು ನೋಡ್ತಿದ್ವಿ ಅಂತ ಭಾಗ್ಯ ಹೇಳ್ತಾಳೆ. ಇದನ್ನೆಲ್ಲ ನೋಡಿ ನಾವು ಅವ್ರನ್ನ ಒಪ್ಕೊಂಡಿದ್ದು ಅಂತ ಭಾಗ್ಯ ಹೇಳ್ತಾಳೆ. ಈ ಥರ ವಿಷಯಗಳಲ್ಲಿ ನಮ್ಮ ಕಿಶನ್ನು ಅಪ್ಪಟ ಬಂಗಾರ ಅಂತ ಹೇಳ್ತಾಳೆ ಭಾಗ್ಯ. ಅದಕ್ಕೆ ಕುಸಮ್ಮ ಇದ್ದಳು, ಹೌದು ಸರ್, ಕಿಶನ್ನು ನಮಗೆ ಪರಿಚಯ ಆಗಿದ್ದಿಂದನೇ ಗೊತ್ತಾಯಿತು ಅವನು ಎಂಥ ಒಳ್ಳೆ ಹುಡುಗ, ಅವನು ಎಂಥ ಅಪ್ ಸಂಸ್ಕಾರವಂತ ಅಂತ ಗೊತ್ತಾಗುತ್ತೆ ಅವ್ನು ಮಾತಾಡೋ ಒಂದು ರೀತಿಯಲ್ಲೇ ಅಂತ ಹೇಳ್ತಾಳೆ. ಪೂಜನ್ಗೆ ಒಂದು ಸಣ್ಣ ಕಾಲೇಟಾದಾಗ ಅವ್ರು ಎಷ್ಟು ಕಾಳಜಿ ವಹಿಸಿದ್ರು. ಕಿಶನ್ ಇಂಥ ವಿಷಯಕ್ಕೆ ಇಷ್ಟ ಆದರೆ ಹೊರತು ಆಸ್ತಿ ಅಂತಸ್ತು ವಿಚಾರಕ್ಕಲ್ಲ ಅಂತ ಹೇಳ್ತಾಳೆ ಕುಸುಮ. ಒಂದು ಮದುವೆ ಆಗೋ ಹೆಣ್ಣಿಗೆ ಅವಳನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋ ಒಬ್ಬ ಸಂಗಾತಿ ಸಿಗಬೇಕು ಅನ್ನೋದು ಅವಳ ದೊಡ್ಡ ಕನಸಾಗಿರುತ್ತೆ. ಆದರೆ ಆ ದೇವರು ಎಲ್ರಿಗೂ ಆ ಯೋಗ ಕೊಡೋದಿಲ್ಲ. ಆದರೆ ಈ ವಿಷಯದಲ್ಲಿ ನಮ್ಮ ಪೂಜಾ ತುಂಬಾ ಅದೃಷ್ಟವಂತೆ, ಯಾಕಂತ ಅಂದರೆ ಕಿಶನ್ ಅಂತ ಹುಡುಕ ಸಿಕ್ಕಿದ್ದಾನೆ ಅಂತ ಹೇಳ್ತಾಳೆ. ಕಿಶನ್ ಅವರು ನಮ್ಮ ಪೂಜೆನ ಪ್ರೀತಿಸ್ತಿದ್ದಾರೆ ಅಂತ ಗೊತ್ತಾದಾಗ ಮಾರನೇ ದಿನನೇ ಹೋಗಿ ನಮ್ಮ ಅತ್ತೆ ಅವರನ್ನ ಪರೀಕ್ಷೆ ಮಾಡಿ ಬಂದರು. ಕಿಶನ್ ಎಲ್ಲ ವಿಷಯದಲ್ಲೂ ಸೂಪರ್ ಅಂತ ಹೇಳಿದ್ರು. ಆಮೇಲೆ ನಾನು ಮತ್ತು ಅತ್ತೆ ಕಿಶನ್ ಅವ್ರ ಹತ್ರ ಮಾತಾಡೋಕೆ ಹೋದಾಗ ಫಸ್ಟು ಪೂಜನ್ ಕೇಳ್ರಿ, ಅವಳಿಗೆ ಈ ಮದುವೆ ಒಪ್ಪಿಗೆ ಇದ್ದರೆ ಮಾತ್ರ ಮುಂದುವರಿಯೋಣ ಅಂತ ಹೇಳಿದ್ರು. ಆವಾಗಲೇ ನನಗೆ ಕಿಶನ್ ಅವ್ರು ಎಷ್ಟು ಒಳ್ಳೆಯವರು ಅಂತ ಗೊತ್ತಾಯಿತು ಅಂತ ಭಾಗ್ಯ ಹೇಳ್ತಾಳೆ. ಅವ್ರ ಮದುವೆ ಆಗೋ ಸಂಗಾತಿಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾರೆ ಅಂತ ಗೊತ್ತಾಯಿತು ಅಂತ ಹೇಳ್ತಾಳೆ. ಅವರು ಆ ಮಾತುಗಳೆಲ್ಲ ಹೇಳಿದಾಗ ನನಗೆ ಯಾವ ಆಸ್ತಿ ಅಂತಸ್ತು ಕಾಣಿಸ್ಲಿಲ್ಲ. ಆವಾಗ ನನಗೆ ಕಾಣಿಸಿದ್ದು ಕಿಶನ್ ಅವರ ಪರಿಶುದ್ಧವಾದ ಮನಸ್ಸು ಅಂತ ಹೇಳ್ತಾಳೆ. ಅದಕ್ಕೆ ಸುನಂದ ಇದ್ದರು, ನಾನು ಅವನನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಾಗ ನನಗೆ ಸರಿ ಅಂತ ಸಮಾಧಾನದಾಗಿ ಅರ್ಥ ಮಾಡಿಸಿದ್ದಾರೆ. ಅವರು ನನಗೆ ಅಳಿಯ ಅಲ್ಲ ಮಗ ಅಂತ ಸುನಂದ ಹೇಳ್ತಾರೆ.